ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯ ಆಗಬಾರ್ದು. ಹಿಂಗಂದ್ರೆ ಎಷ್ಟು ತಿಕಾ ಉರಿತದಲ್ವಾ? ಈ ಥರ MES ಅವರು ಕಡ್ಡಾಯ ಆಗಬಾರ್ದು ಅಂದ್ಬಿಟ್ಟು ಬೆಳಗಾವಿಲಿ ಹೋಗ್ಬಿಟ್ಟು ಒಂದು ಅಪ್ಲಿಕೇಶನ್ ಕೊಡ್ತಾರೆ. ಅದಾದಮೇಲೆ ಇಂಥ ಪುಂಡ್ರನ್ನ, MES ಪುಂಡ್ರನ್ನ ಕರ್ನಾಟಕ ರಾಜಕಾರಣಿಗಳು ಎನ್ಕರೇಜ್ ಮಾಡ್ತಾರೆ. ಈಗ ಈ ಪುಂಡ್ರಿಗೆ ಹೊಡಿಬೇಕು, ಅಪ್ಲಿಕೇಶನ್ ತಗೊಂಡವ್ರಿಗೆ ಹೊಡಿಬೇಕು, ಇವ್ರನ್ನ ಎನ್ಕರೇಜ್ ಮಾಡೋ ರಾಜಕಾರಣಿಗಳು ಹೊಡಿಬೇಕು ಅಂತ ಅರ್ಥ ಆಯ್ತಾ ಇಲ್ಲ? ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತಂದ್ಮೇಲೆ ಕರ್ನಾಟಕದಲ್ಲಿ ಕನ್ನಡ ಬಿಟ್ಬಿಟ್ಟು ಬೇರೆ ಭಾಷೆ ಯಾಕೆ ಬಳಸ್ಬೇಕು? ಹೇಳ್ತಾ ಇಲ್ವಾ? ವ್ಯಾವಹಾರಿಕ ಭಾಷೆ ಇಂಗ್ಲಿಷ್ ಇರಲಿ, ಕರ್ನಾಟಕದೊಳಗಡೆ ಕನ್ನಡ ಇರಲಿ. ಇದನ್ನ ಬಿಟ್ಬಿಟ್ಟು ಕಡ್ಡಾಯ ಮಾಡಬೇಡಿ ಕನ್ನಡನ ಅಂದ್ರೆ ಇನ್ಯಾವ ಭಾಷೆ ಮಾತಾಡ್ಬೇಕು ಕರ್ನಾಟಕದಲ್ಲಿ? ಹೋಗಿ ಮಹಾರಾಷ್ಟ್ರದಲ್ಲಿ ಮಾತಾಡ್ಕೊಳ್ರಿ ನಿಮ್ ಕನ್ನಡ ಬೇಡ ಅಂದ್ರೆ. ಇಲ್ಲ ತಮಿಳ್ನಾಡಿಗೆ ಹೋಗ್ರಿ, ತೆಲಂಗಾಣಕ್ಕೆ ಹೋಗ್ರಿ, ಆಂಧ್ರ ಪ್ರದೇಶಕ್ಕೆ ಹೋಗ್ರಿ, ಇಲ್ಲ ಅಂದ್ರೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಹೋಗ್ರಿ. ಕರ್ನಾಟಕದಲ್ಲಿ ತರೆಯಕ್ಕಿರ್ತೀರಾ ಮತ್ತೆ ನೀವು? ಕರ್ನಾಟಕದಲ್ಲಿ ಇದ್ಮೇಲೆ ತಿಕಾ ಮುಚ್ಕೊಂಡು ಕನ್ನಡ ಮಾತಾಡೋದು ಕಲೀರಿ ನೀವು. ಬೋಳಿ ಮಕ್ಕಳ, ಇಂಥವ್ರಿಗೆಲ್ಲ ಎನ್ಕರೇಜ್ ಮಾಡ್ತಾರಲ್ಲ ಓಟ್ಗೋಸ್ಕರ ರಾಜಕಾರಣಿಗಳು, ಅವ್ರಿಗೆ ಚಪ್ಪಲಿ ತಗೊಂಡು ಹೊಡಿಬೇಕು ಮೊದಲು ನಾವು. ಅವಾಗ ಇದೆಲ್ಲ ದಾರಿಗೆ ಬರ್ತದೆ. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಕನ್ನಡ ಉದ್ಧಾರ ಆಗಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಕನ್ನಡ ಉದ್ಧಾರ ಆಗ್ಬೇಕಂದ್ರೆ ರಾಜಕಾರಣಿಗಳು ಫಸ್ಟ್ ಚಪ್ಪಲಿ ತಗೊಂಡು ಹೊಡಿಬೇಕು. ಈ MES ಅವ್ರಿಗೆ ಇವ್ರಿಗೆ ಸಪೋರ್ಟ್ ಮಾಡ್ತಾರಲ್ಲ ಅವ್ರಿಗೆ.